ಸ್ಕೂಲಲ್ಲಿ ಓದಿದ್ದು. ಎಕ್ಸ್ಪೆಕ್ಟ್ ಮಾಡ್ತಿದ್ದೆ 625 ಬರ್ಬೋದು ಅಂತ. ನಾನು ನೆಕ್ಸ್ಟ್ ಸಿವಿಲ್ ಸರ್ವೆಂಟ್ ಆಗಬೇಕು ಅಂತ ಏಮ್ ಮಾಡ್ತಿದ್ದೀನಿ. ಅದಕ್ಕೆ ಸ್ಕೂಲಲ್ಲಿ ನಮಗೆ 625 ತಗೊಳ್ಳೋಕ್ಕೆ ಸಖತ್ ಸಪೋರ್ಟ್ ಮಾಡಿದರು, ಪೇರೆಂಟ್ಸ್ ಸಪೋರ್ಟ್ ಇತ್ತು. ಸ್ಕೂಲಲ್ಲಿ ಪ್ರತಿ ಸತಿ ಪ್ರಿಪ್ರೇಟ್ರೀಸ್ ಮಾಡಿದಾಗ ಮಾರ್ಕ್ಸ್ ಚೆನ್ನಾಗಿ ಬಂದಿತ್ತು, ಹೋಪ್ ಇತ್ತು ಬರ್ಬೋದು 625 ಅಂತ. ಹಾಗಾಗಿ ಹಾರ್ಡ್ ವರ್ಕ್ ಮಾಡಿದ ಮೇಲೆ 625 ಬಂತು. ಎಕ್ಸಾಮಿಗೆ ಸ್ಟಡಿ ಹಾಲಿಡೇಸ್ ಕೊಟ್ಟಾಗೆಲ್ಲ ಸ್ಕೂಲಲ್ಲಿ ಕಾನ್ಸ್ಟೆಂಟಾಗಿ ಇನ್ಫಾರ್ಮ್ ಮಾಡ್ತಿದ್ದೆ, ಏನೇನು ಓದಿದೆ, ಸಿಲೆಬಸ್ ಎಲ್ಲ ಮುಗ್ದಿದೆ ಅಂತ. ಸ್ಕೂಲಲ್ಲಿ ಸಿಲೆಬಸ್ ಎಲ್ಲ ಬೇಗ ಕಂಪ್ಲೀಟ್ ಮಾಡಿದರು, ಹಾಗಾಗಿ ಓದೋಕ್ಕೆ ಈಸಿ ಆಯಿತು.
ಏ
ಪೇರೆಂಟ್ಸು ಜಾಸ್ತಿ ರಿಸ್ಟ್ರಿಕ್ಟ್ ಮಾಡ್ತಿರ್ಲಿಲ್ಲ, ಯಾವ ಟೈಮಲ್ಲಿ ಓದಬೇಕು ಆ ಟೈಮಲ್ಲಿ ಓದ್ಬೋದಿತ್ತು. ನನಗೆ ಯಾವಾಗ ಓದಬೇಕು ಅಂತ ಮೂಡ್ ಬರ್ತಿತ್ತು ಆವಾಗ ಓದ್ತಿದ್ದೆ. ನಾನು ಲೇಟ್ ಓದ್ತಿರ್ಲಿಲ್ಲ, ಬೆಳಗ್ಗೆ ಹೊತ್ತು ಬೇಗ ಎದ್ದು ಓದ್ತಿದ್ದಿದ್ದು. ಆಮೇಲೆ ಸ್ಕೂಲಲ್ಲೆಲ್ಲ ಪೇರೆಂಟ್ಸು ಯಾವಾಗ ನಾನು ಸ್ಕೂಲಲ್ಲಿ ಸ್ಟಡಿ ಹಾಲಿಡೇಸ್ ಕೊಡ್ತಿದ್ರು ಆಗೆಲ್ಲ ಮನೇಲೆಲ್ಲ ಓದೋಕ್ಕೆ ಹೆಲ್ಪ್ ಮಾಡ್ತಿದ್ರು. ಸ್ಕೂಲಲ್ಲೂ ಅಷ್ಟೇ, ನಮಗೆ ಯಾವಾಗಲಾದ್ರು ಸ್ಟಡಿ ಟೈಮ್ಸ್ ಎಲ್ಲ ಇದ್ದಾಗ ನಮಗೆ ಇದನ್ನೇ ಓದಬೇಕು ಅಂತ ನಮ್ಮನ್ನು ಜಾಸ್ತಿ ಕೇಳ್ತಿರ್ಲಿಲ್ಲ. ನಮಗೆ ಯಾವ ಥರ ಇದು ಹೆಲ್ಪ್ ಆಗುತ್ತೆ ಆ ಥರ ಓದಿ ಅಂತ ಹೇಳಿದರು. ಹಾಗಾಗಿ 625 ತೆಗಿಯೋಕ್ಕೆ ಹೆಲ್ಪ್ ಆಯಿತು. ಮುಂದೆ ಅದೇ ಸಿವಿಲ್ ಸರ್ವೆಂಟ್ ಆಗಬೇಕು ಅಂತ ಇದ್ದೀನಿ. ಈಗ ಸೈನ್ಸ್ ತಗೊಂಡಿದ್ದೀನಿ ಸೆಕೆಂಡ್ PU first PU ಅಲ್ಲಿ.
ನನ್ನ ಕಡೆ.
ಇದೆಯಾ ಸ್ವೀಟ್ ಸದ್ಯಕ್ಕೆ?
ಹಾಂ.
ಬ್ಯಾಕ್ಲಾಗ್ ಆಯ್ತಲ್ಲ ಅನ್ಸುತ್ತೆ.
ಆಡಿಯೋ ಬರುತ್ತೆ. ಈ ಕಡೆನೇ ಬನ್ನಿ. ಈ ಕಡೆ, ಈ ಕಡೆಗೆ ಹೋಗೋಣ.
ಸ್ವೀಟ್ ಕೊಡಿ, ಸ್ವೀಟ್ ಕೊಡಿ.
ನೀವು ಕೊಟ್ರಾ ಸ್ವೀಟ್? ಮೊನ್ನೆ ನಾವು ನನ್ನ ಕಡೆ.
ಇದೆಯಾ ಸ್ವೀಟ್ ಸದ್ಯಕ್ಕೆ?
ಹಾಂ.
ಬ್ಯಾಕ್ಲಾಗ್ ಆಯ್ತಲ್ಲ ಅನ್ಸುತ್ತೆ.
ಆಡಿಯೋ ಬರುತ್ತೆ. ಈ ಕಡೆನೇ ಬನ್ನಿ. ಈ ಕಡೆ, ಈ ಕಡೆಗೆ ಹೋಗೋಣ.
ಸ್ವೀಟ್ ಕೊಡಿ, ಸ್ವೀಟ್ ಕೊಡಿ.
ನೀವು ಕೊಟ್ರಾ ಸ್ವೀಟ್? ಮೊನ್ನೆ ನಾವು ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.